ಜೊತೆ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ ಸರ್.
ಇಲ್ಲ, ಇದೇ ಆದತ್ತೆ ಪ್ರಪೋಸಲ್ಲು ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಹಮತ ಇದೆ, ಇಲ್ಲ ಅಂತಿಲ್ಲ.
ಏನಾದರೂ ಒಂದು ನಿಯೋಗ ತೊಗೊಂಡು ಹೋಗೋದು,
ಆದರೆ ಅದಕ್ಕೆ ಬರಬೇಕಲ್ಲ, ಅದು ಕೂಡಿ ಟೈಮ್ ಬರಬೇಕು. ಸೊ ಸಾಧಕ ಬಾಧಕ ಚರ್ಚೆ ಮಾಡಿ ಮಾಡಲಿಕ್ಕೆ ಎಲ್ಲರೂ ಆಸಕ್ತರಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ, ಮಾಡ್ತೀವಿ.
ಅಲ್ಲ, ಒಂದು ನಿಯೋಗದ ರೀತಿ ಏನಾದ್ರು ಹೋಗುವಂತ.
ನಮ್ಮ ನೇತೃತ್ವದ ಸಭೆಗೆ ಏನಾದ್ರು ಆಗುತ್ತೆ
ನಿಯೋಗ ಏನಿಲ್ಲ, ನಿಯೋಗ ಹೋಗುವಂಥದ್ದಿಲ್ಲ. ಆಲ್ರೆಡಿ ಎರಡು ಮೂರು ಆಯೋಗ ವರದಿ ಕೊಟ್ಟವ ಮಾಡಬೇಕಂತ. ಮತ್ತು ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಮಾಡಿದ್ದಾರೆ. ಇದು ಜಿ ಎಚ್ ಪಟೇಲ್ರ ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ.
ಗೋಕಾಕ್ ಮತ್ತು ಚಿಕ್ಕೋಡಿ
ಗೋಕಾಕ್ ಚಿಕ್ಕೋಡಿ ಎರಡೂ ಆದೇಶ ಮಾಡಿದರು. ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡಬೇಕಷ್ಟೇ, ಈಗ ಸಿಂಪಲ್ ಆಗಿ. ಆವಾಗೂ ವಿಡ್ರಾ ಆಯಿತು, ಆಗಬಾರ್ದಿತ್ತು, ಆಯಿತು. ಸುಮಾರು ಎಷ್ಟೀಗ ಇಪ್ಪತ್ತು ವರ್ಷ ಆಯಿತು ವೇಟ್ ಮಾಡ್ತಾಯಿದ್ದೀವಿ. ಆಗಿದ್ದರೆ ಹಾಗೆ ಹೋಗ್ತಿತ್ತು, ಈಗ ವೇಟ್ ಮಾಡ್ತೀವಿ ನೋಡೋಣ. ಆದರೂ ಕೂಡ ಗಮನಕ್ಕೆ ತಂದಿದ್ದೀವಿ ಸಿ ಎಮ್ ಅವರು. ಸೊ ಚರ್ಚೆ ಮಾಡೋಣ ಒಂದು ಸಲ ಫ್ರೀ ಇದ್ದಾಗ ಅಂತ ಹೇಳಿದ್ದಾರೆ.
ಗೋಕಾಕ್ ಆದ್ರೆ ಬೈಲಹೊಂಗಲ್ ಗೋಕಾಕ್ ಆದ್ರೆ ಬೈಲಹೊಂಗಲು ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಲ್ಲೂ ಕೂಡ ಡಿಮಾಂಡ್ ಇದೆ.
ನಾಳೆ ನಾಳೆ ನಾಳೆ.
ಆಗಿಲ್ಲ, ಭಾಳ ಮಾಡಲಿ, ಮೂರನೇ ಮಾಡಿದೆ ಈಗ ಅದೇ ಹೆಚ್ಚಿಗೆ. ಯಾಕಂದರೆ ಒಂದೊಂದು ಐದು ಐದೈದು ತಾಲೂಕು ಬರ್ತಾರೆ ಅಷ್ಟೇ. ಮೂರು ಮಾಡ್ರು, ಮತ್ತು ಇನ್ನು ನಾಲ್ಕು ಮಾಡ್ರೆ ಇನ್ನೂ ಅದಕ್ಕೇನೋ ಮಹತ್ವ ಇರೋಲ್ಲ.
ಬೆಳಗಾವಿ, ಗೋಕಾಕ್, ಚಿಕ್ಕೋಡಿ.
ಜಿಲ್ಲೆ ಅಂದರೆ ಅಟ್ಲೀಸ್ಟು ಸ್ವಲ್ಪ ಅದಕ್ಕೆ ಏನಾರ ಏರಿಯಾ ಕೂಡ ದೊಡ್ಡದು ಬೇಕಾಯ್ತು. ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ, ಭಾಳ ದೊಡ್ಡದು ಮಾಡಲಿಕ್ಕಾಗೋಲ್ಲ. ಮೂರಂದರೆ ಸರಿ ಇರ್ತೈತೆ. ಮತ್ತು ಹಿಂದೆ ಆದೇಶ ಆಗಿದ್ದರೆ ಜಾರಿ ಮಾಡೋಂತ ಅಷ್ಟು ಇರ್ತದೆ ಅಷ್ಟೇ ಅದು.